ಇತ್ತೀಚಿನ ದಿನಗಳಲ್ಲಿ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ನಾವೇ ಅದರ ಮಾಲೀಕರು ಎಂದು ನಂಬಿಸಿ ಮಾರಾಟ ಮಾಡಿ ಕೋಟ್ಯಂತರ ರೂಪಾಯಿ ವಂಚಿಸಿರುವ ಪ್ರಕರಣ ಈಗ ಬೆಳಕಿಗೆ ಬಂದಿದ್ದು, ನಮಗೆ ನ್ಯಾಯ ದೊರಕಿಸಿಕೊಡಿ ಎಂದು ಈಗ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ಮಾಲೂರು ತಾಲೂಕಿನಲ್ಲಿ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಮತ್ತೊಬ್ಬರ ಆಸ್ತಿಗಳನ್ನು ಮಾರಾಟ ಮಾಡುವ ದಂಧೆ ಜೋರಾಗಿ ನಡೆಯುತ್ತಿದ್ದು, ಕಳೆದ ಮೂರ್ನಾಲ್ಕು ತಿಂಗಳುಗಳಲ್ಲಿ ಬೇರೆಯವರ ಆಸ್ತಿಗಳು ತಮ್ಮದೆಂದು ನಕಲಿ ದಾಖಲೆ ಸೃಷ್ಟಿ ಮಾಡಿ ಮತ್ತೊಬ್ಬರಿಗೆ ಮಾರಾಟ ಮಾಡಿರುವ ಪ್ರಕರಣ ಬೆಳಕಿಗೆ ಬಂದಿದೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಎಎಸ್ಎಸ್ಕೆ ಸಂಘದ ರಾಜ್ಯಾಧ್ಯಕ್ಷ ಸಂದೇಶ್ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ತಾಲೂಕಿನ ಬೈರತನಹಳ್ಳಿ ಗ್ರಾಮದ ಸರ್ವೆ ನಂಬರ್ ತೊಂಬತ್ತೊಂದು ಪಾಯಿಂಟ್ ಎರಡು ಎ ಐದು ಎಕರೆ ಭೂಮಿಗೆ ತಿಮ್ಮನಾಯನಹಳ್ಳಿ ಗ್ರಾಮದ ಚೆನ್ನಬಚ್ಚೇಗೌಡ ಎಂಬುವವರು ನಕಲಿ ದಾಖಲೆ ಸೃಷ್ಟಿಸಿ ಹೊಸಕೋಟೆ ಮೂಲದ ರತ್ನಮ್ಮ ವಿಷ್ಣು ಪ್ರಸಾದ್ ಅವರಿಗೆ ಒಂದೂವರೆ ಕೋಟಿ ರೂಪಾಯಿಗೆ ಮಾರಾಟ ಮಾಡಿ ರಿಜಿಸ್ಟರ್ ಸಹ ಮಾಡಿಕೊಟ್ಟು ನಮಗೆ ವಂಚಿಸಿದ್ದಾರೆ ಎಂದು ಆರೋಪಿಸಿದ್ದಾರೆ.
ಚನ್ನಬಚ್ಚೇಗೌಡ ತಿಮ್ಮನಾಯಕನಹಳ್ಳಿ ಈ ವ್ಯಕ್ತಿ ಏನ್ ಮಾಡ್ತಾರಂದ್ರೆ, ನಮ್ದು ಬೈರತ್ನಹಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ ತೊಂಬತ್ತೊಂದು ಎರಡು ಎ ಈ ಒಂದು ಜಾಗದಲ್ಲಿ ಐದು ಎಕರೆ ಹದಿನಾಲ್ಕು ಗುಂಟೆ ಜಮೀನಿದೆ, ನನ್ನ ಹೆಸರಲ್ಲಿ ಇದೆ ಅಂತ ಹೇಳ್ಬಿಟ್ಟು ಈ ಒಂದು ಡಾಕ್ಯುಮೆಂಟ್ ತೋರಿಸ್ತಾನೆ ಸರ್. ಅಂದ್ರೆ ಚನ್ನಬಚ್ಚೇಗೌಡರಿಗೆ ಯಾವ ತರ ಜಮೀನು ಹೋಯ್ತು ಅಂತ ಹೇಳ್ಬಿಟ್ಟು ಈ ಒಂದು ಡಾಕ್ಯುಮೆಂಟ್ ತೋರಿಸ್ತಾನೆ. ಈ ಡಾಕ್ಯುಮೆಂಟ್ ಎಲ್ಲ ಇವ್ರು ನೋಡಿದಾಗ ಎಂ ಮೊಹಮ್ಮದ್ ಸುಹೇಲ್ ಮತ್ತೆ ಹೀನಾ ಹುಸೇನ್ ಸಾದಿಕ್, ಹುಮಾ ಸಾದಿಕ್, ಸನಾ ಸಾದಿಕ್ ಅಂತ ಹೇಳ್ಬಿಟ್ಟು ಈ ಹೆಸರುಗಳಿಂದ ಚನ್ನಬಸಪ್ಪ ಸಾರಿ ಚನ್ನ ಬಚ್ಚೇಗೌಡ ಮಾಡ್ಕೊಂಡಿರ್ತಾನೆ. ಈ ಹೆಸರುಗಳಿಂದ ಚನ್ನಬಚ್ಚೇಗೌಡರಿಗೆ ಜಮೀನು ಹೋಗಿರುತ್ತೆ. ಆ ಜಮೀನನ್ನ ಇವರು ಒಂದಷ್ಟು ವೆರಿಫಿಕೇಶನ್ ಮಾಡಿದ್ದಾರೆ. ಹೌದು, ಇವರು ಲೀಗಲ್ ಆಗಿ ಚನ್ನಬಚ್ಚೇಗೌಡರು ಮಾರಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ನೋಡಿ ಇದು ನೋಡ್ಬಿಟ್ಟು ಹೌದು ಇವ್ರ ಹೆಸರಲ್ಲಿ ಚನ್ನಬಚ್ಚೇಗೌಡರ ಹೆಸರಲ್ಲಿ ನೋಡಿ ನೀಟಾಗಿ ಪಾಣಿ ಕೂಡ ಸಹ ಖಾತೆ ಆಗಿ ಪಾಣಿ ಸಹ ಬಂದಿರುತ್ತೆ. ಇದಾದ್ಮೇಲೆ ಇವ್ರೇನ್ ಮಾಡ್ತಾರೆ, ಆ ಜಮೀನ್ ತಗೊಂಬೇಕು ಅಂತ ಚನ್ನಬಚ್ಚೇಗೌಡರ ಹತ್ರ ಜಮೀನ್ ತಗ ಅಂದ್ರೆ ಅವರೇ ಬಂದು ಮಾತಾಡ್ತಾರೆ. ಚನ್ನಬಚ್ಚೇಗೌಡರ ಹತ್ರ ಜಮೀನ್ ತಗೊಂಡ್ ತಗೊಂಡು ಒಂದಷ್ಟು ಅಡ್ವಾನ್ಸ್ ಕೊಟ್ಟು ಅಗ್ರಿಮೆಂಟ್ ಮಾಡ್ಕೊಂತಾರೆ ಫಸ್ಟು. ಅದಾದ್ಮೇಲೆ ರಿಜಿಸ್ಟರ್ ಮಾಡ್ಕೊಂತಾರೆ. ಅದಾದ್ಮೇಲೆ ಇವ್ರ ಹೆಸರಿಗೆ ಆ ಖಾತೆ ಕೂಡ ಬರುತ್ತೆ ಸರ್. ಯಾರೋ ಇವ್ರು ನಮ್ಮ ರತ್ನಮ್ಮ ಅವ್ರ ಕಡೆಯವರು ಇದ್ದಾರಲ್ಲ, ಇವ್ರ ಹೆಸರು ಖಾತೆ ಕೂಡ ಬರುತ್ತೆ. ಆದ್ರೆ ಈ ಜಮೀನಿಗೆ ಸಂಬಂಧಪಟ್ಟಂಗೆ ಈ ಚನ್ನ ಬಚ್ಚೇಗೌಡ ಅನ್ನೋ ಒಬ್ಬ ವ್ಯಕ್ತಿ ವ್ಯಕ್ತಿ ಏನ್ ಮಾಡ್ತಾನಂದ್ರೆ ಎಂ ಎಲ್ ಎ ಹೆಸರು ಹೇಳ್ಕೊಂಡು ಬೇರೆಯವರು ಹೆಸರಲ್ಲಿರುವಂತ ಜಮೀನನ್ನ, ಅಂದ್ರೆ ಬೇರೆಯವ್ರು ಏನು ಹೇಳ್ತಾರೆ, ಇವರು ಏನೇನು ಮೊಹಮ್ಮದ್ ಸುಹೇಲು, ಹೀನಾ, ಹೂನಾ, ಸನಾ, ನೋಡಿ ಇವರ ಹೆಸರುಗಳು ಹೀನಾ, ಹುಮಾ, ಸನಾ ಅಂತೆ, ಮತ್ತೆ ಮೊಹಮ್ಮದ್ ಸುಹೇಲ್ ಅಂತೆ, ಇವರ ಹೆಸರುಗಳಿಂದ ಚನ್ನಬಚ್ಚೇಗೌಡರು ಜಮೀನು ಹೋಗಿರೋದು ಅಂತ ಹೇಳ್ಬಿಟ್ಟು ಈ ಪತ್ರಿಕೆ ತೋರಿಸಿ, ಈ ಪೇಪರ್ ತೋರ್ಸೋನು, ಈ ಸೇಲ್ ಡೀಡ್ ತೋರಿಸಿದ್ದಾರೆ. ತೋರಿಸಿ ಅವನ ಹೆಸರಲ್ಲಿರುವಂತ ಪಾಣಿ ಮತ್ತೆ ಅದೇನೇನೈತೆ ಇವೆಲ್ಲ ಕೊಟ್ಟಿದ್ದಾರೆ, ಅವರ ಹೆಸರಲ್ಲಿರುವಂತ ಪ್ರತಿಯೊಂದು ಕೊಟ್ಟಿದ್ದಾರೆ. ಕೊಟ್ಬಿಟ್ಟು ಏನ್ ಮಾಡಿದ್ದಾರೆ, ಮತ್ತೆ ಇವ್ರ ಹೆಸರಿಗೆ ನೀಟಾಗಿ ರಿಜಿಸ್ಟರ್ ಮಾಡಿ ನೀಟಾಗಿ ಅಗ್ರಿಮೆಂಟ್ ಮಾಡ್ಕೊಂಡು ನೀಟಾಗಿ ರಿಜಿಸ್ಟರ್ ಮಾಡಿದ್ದಾರೆ. ಇವಾಗ ಏನಾಗಿದೆ, ಸುಮಾರು ಎಷ್ಟು ಎಷ್ಟು ದುಡ್ಡು ವ್ಯವಹಾರ ಆಗಿದೆ ಅಂದ್ರೆ ಒಂದು ಕೋಟಿ ನಲವತ್ತು ಲಕ್ಷ ನಲವತ್ತು ಸಾವಿರ ತನಕ ಇದು ದುಡ್ಡಿನ ವ್ಯವಹಾರ ಆಗೈತೆ, ಪಾಪ ಇವ್ರು ದುಡ್ಡು ಕೊಟ್ಟಿದ್ದಾರೆ. ಇವ್ರು ಏನಿದ್ದಾರೆ, ಅಪ್ಪ ಆರಾಮಾಗಿ ಆಗೈತೆ, ಎಲ್ಲ ನೀಟಾಗಿ ಮುಗ್ದೈತೆ, ನಮ್ಮ ಜಮೀನು ನಮ್ಮ ಹೆಸರಿಗೂ ಬಂದೈತೆ. ಅಂದ್ರೆ ಏನಂದ್ರೆ ಚನ್ನಬಸಪ್ಪನಿಂದ ನೇರವಾಗಿ ಇವ್ರ ಹೆಸರಿಗೆ ಖಾತೆ ಆಗುತ್ತೆ, ರತ್ನಮ್ಮ ಅನ್ನೋರ ಹೆಸರಿಗೆ. ನೋಡಿ ಆ ಡಾಕ್ಯುಮೆಂಟ್ ಇಲ್ಲ ಐತಿ, ರತ್ನಮ್ಮ ಅನ್ನೋ ಹೆಸರು ಖಾತೆ ಆತೈತಿ. ಇವಾಗ ಇತ್ತೀಚೆಗೆ ಬಂದಿರೋದೇನಂದ್ರೆ ಈ ಜಮೀನ್ಗೆ ಚನ್ನಬಸಪ್ಪನ್ಗೆ, ಮೊಹಮ್ಮದ್ ಸುಹೇಲ್ಗೆ, ಹೀನಾ ಕೌಸರ್ಗೆ, ಸುಮಾ ಸಾದಿಕ್ಗೆ, ಸನಾ ಸಾದಿಕ್ಗೆ ಇವ್ರಿಗೆ ಯಾರಿಗೂ ಸಂಬಂಧ ಇಲ್ಲ, ಈ ಜಮೀನ್ ಬೇರೆ ನಮ್ಮದು ಈ ಜಮೀನು ಅಂತ ಹೇಳ್ಬಿಟ್ಟು ಮೈಸೂರಿಂದ ಒಂದು ನೋಟಿಸ್ ಬಂದಿದೆ ಪಾಪ ಇವ್ರಿಗೆ.
ನೋಟಿಸ್ ಕೊಟ್ಟ.
ಅದಕ್ಕೆ ಇವ್ರೇನ್ ಮಾಡ್ತಾ ಇದಾರಪ್ಪ, ನೀವು ಯಾರ್ದಾನ ಜಮೀನ್ ಏನೇನೋ ಮಾಡ್ಕೊಳ್ರಿ, ನನ್ನ ಹೆಸರಲ್ಲಿರೋಂಥ ಖಾತೆ ಬೇಕಾದ್ರೆ ನಿಮ್ಮ ಹೆಸರಿಗೆ ನಾನು ಮಾಡಿಸ್ಕೊಡ್ತೀನಿ, ನಮ್ಮ ಹಣ ಏನಾಯ್ತೋ ನಮ್ಗೆ ಕೊಟ್ಬಿಡಿ ಅಂತ ಹೇಳ್ಬಿಟ್ಟು ಹೇಳಿದ್ರೆ ಈ ಚನ್ನಬಚ್ಚೇಗೌಡ್ರು ಏನ್ ಹೇಳ್ತಾರೆ, ನನ್ನ ಕಡೆ ಎಮ್ ಎಲ್ ಎ ಇದ್ದಾರೆ, ನಿನ್ ಕೈಯಲ್ಲಿ ಏನಾಗುತ್ತೆ ಮಾಡ್ಕೊ ಅಂತ ಹೇಳ್ಬಿಟ್ಟು ಪಾಪ ಇವ್ರಿಗೆ ಧಮಕಿ ಆಗ್ತಾ ಇದ್ದಾರೆ. ಇವರು ಪಾಪ ಮಾಡ್ಕೊಟ್ಟಿರುವಂತ ಜಮೀನು ಇಲ್ಲಿಗಲ್ ಆಗಿ ಮಾಡ್ಕೊಟ್ಟಿದ್ದಾರೆ. ಇವರು ಡೈಲಿ ನಿದ್ದೆ ಮಾಡ್ತೀರಾ ಪಾಪ, ಡೈಲಿ ಕಣ್ಣಲ್ಲಿ ನೀರು ಹಾಕೊಂಡು ಇಷ್ಟು ಅನ್ಯಾಯ ಆಗೈತೆ ಅಂದ್ರು ಏನು ಒಂದ್ ರೂಪಾಯಿ ಎರಡು ರೂಪಾಯಿ ದುಡ್ಡಲ್ಲ, ಒಂದು ಕೋಟಿ ನಲ್ವತ್ತು ಲಕ್ಷ ರೂಪಾಯಿ ದುಡ್ಡಿಗೆ ಪಾಪ ಇಷ್ಟೊಂದು ಈ ಹಿರಿಯ ಜೀವ ಇಷ್ಟೊಂದು ನೋವು ತಿಂತ ಇರ್ತಾರಲ್ಲ. ಇಂಥ ವಿಚಾರಗಳಲ್ಲಿ ನಾನು ಎಮ್ ಎಲ್ ಎ ಸಾಹೇಬ್ರಲ್ಲಿ ಮನವಿ ಮಾಡೋಂಥದ್ದು ಏನಂದ್ರೆ, ಸರ್ ದಯವಿಟ್ಟು ಇಂಥವ್ರನ್ನ ಸ್ವಲ್ಪ ದೂರ ಇಡಿ, ಯಾಕಂದ್ರೆ ನಿಮ್ಮ ಹೆಸರು ಹೇಳ್ಕೊಂಡು ಮೋಸ ಮಾಡಿ ಇವಾಗ ಹೇಳ್ತಾ ಇದಾರಲ್ಲ ನಿಮ್ಮದೇ ಜಮೀನು ಅಂದ್ರೆ ನೀವು ತಗೊಂಡ್ಬಿಡ್ರಿ, ನಮ್ ದುಡ್ಡು ನಮ್ಗೆ ಕೊಟ್ಬಿಡ್ರಿ ಅಂತ ಹೇಳ್ಬಿಟ್ಟು ಪಾಪ ಮನವಿ ಮಾಡ್ತಾ ಇದಾರೆ ಅವರು. ದಯವಿಟ್ಟು ಯಾವುದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಕಂಪ್ಲೇಂಟ್ಸ್ ಕೊಟ್ಟಿದ್ದಾರೆ, ಕಾನೂನು ಹೋರಾಟ ಕೂಡ ಮಾಡ್ತಾ ಇದ್ದಾರೆ ಸರ್. ನಾವೇನ್ ಮಾಡ್ತೀವಿ, ನಮ್ಮ ಜನಕ್ಕೆ ಏನಾದ್ರು ತೊಂದರೆ ಆದಾಗ ಯಾವುದೇ ಕಾರಣಕ್ಕೂ ಸುಮ್ಮನೆ ಇರಲ್ಲ. ಇವರು ರತ್ನಮ್ಮ ಹೆಸರು ನೀಟಾಗಿ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಇದು ಇವರು ಏನೇ ಮಾಡಿದ್ರು ಫಸ್ಟ್ ಎಮ್ ಎಲ್ ಎ ಹೆಸರು ಹೇಳ್ತಾರೆ, ಎಮ್ ಎಲ್ ಎ ಹೆಸರು ಹೇಳ್ಕೊಂಡು ಇಷ್ಟೆಲ್ಲ ಮಾಡಿದ್ದಾರೆ. ನಮ್ಗೆ ಎಲ್ಲ ಒಂದ್ ಕಡೆ ಅವರು ಕ್ಷೇತ್ರದಲ್ಲಿ ಒಂದಷ್ಟು ಇತ್ತೀಚೆಗೆ ಒಂದಷ್ಟು ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ, ಅವ್ರ ಹೆಸರು ಹೇಳ್ಕೊಂಡು ನೋಡಿ ಫಸ್ಟು ಮೂವತ್ತೆರಡು ಲಕ್ಷ ಮೂವತ್ತೇಳು ಸಾವಿರ ಮೂವತ್ತೆರಡು ಲಕ್ಷ ಮೂವತ್ತೇಳು ಸಾವಿರ ಫಸ್ಟ್ ಕೊಟ್ಟಿದ್ದಾರೆ. ಆಮೇಲೆ ಹಂತಹಂತವಾಗಿ ನೋಡಿ ಹತ್ತು ಲಕ್ಷ ಹತ್ತು ಲಕ್ಷ ಹತ್ತು ಲಕ್ಷ ಈ ಥರ ಕೊಟ್ಟಿದ್ದಾರೆ. ಟೋಟಲ್ ಅಮೌಂಟ್ ಎಷ್ಟು ಹಣ ಕೊಟ್ಟಿರೋದು ನೀವು ಟೋಟಲ್?
ಟೋಟಲ್ ಅಮೌಂಟು ಒಂದು ಕೋಟಿ ನಲ್ವತ್ತು ಲಕ್ಷ ನಲ್ವ ನಲ್ವತ್ತು ಸಾವಿರದ ಮೂ ಏಳ್ನೂರ ಐವತ್ತು ರೂಪಾಯಿ.
ಹ್ಞೂ ಒಂದು ಕೋಟಿ ನಲವತ್ತು ಲಕ್ಷ ಟೋಟಲ್ ಇವ್ರು ಕೊಟ್ಟು.
ಹ್ಞೂ ಚನ್ನಬಸೇಗೌಡರು ದೊಡ್ಡ ವ್ಯಕ್ತಿಗಳು ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಜಮೀನು ತಗೊಂಡ್ವಿ. ಅವರೇನು ಮಾಡಿದ್ರು, ನಾವು ಲಾಯರ್ ಹತ್ರ ಕೊಟ್ಟಿದ್ದೀನಿ ಪೇಪರು, ಆಮೇಲೆ ನೀವು ಕೊಡ್ತೀನಿ ರಿಜಿಸ್ಟರ್ ಮಾಡ್ಕೊಳ್ರಿ ಅಂತ ಹೇಳಿದ್ರು ಅವರು. ಆವಾಗ ಇಲ್ಲ ದೊಡ್ಡ ವ್ಯಕ್ತಿಗಳು ಅಂತ ಹೇಳ್ಬಿಟ್ಟು ನಾವು ರಿಜಿಸ್ಟರ್ ಮಾಡ್ಕೊಂಡ್ವಿ.
ನೀವು ಮುಂಚೆ
ಆಮೇಲೆ ಖಾತೆ ಪಾಣಿ ಎಲ್ಲ ನಮ್ಮ ಹೆಸರಿಗೆ ಆಯಿತು. ಆಮೇಲೆ ಅವರು ಯಾರೋ ಮುಸ್ಲಿಮ್ಸು ನಮಗೆ ನೋಟಿಸ್ ಕಳಿಸಿದ್ದಾರೆ. ಆಮೇಲೆ ನಮಗೆ ತಲೆ ಕೆಟ್ಟೋಯ್ತು, ಗೋಳ ಗೋಳಾಟ ಶುರುವಾಯಿತು. ಅವ್ರ ಹತ್ರ ಒಂದು ಮೂರು ನಾಲ್ಕು ಸಾರಿ ನ್ಯಾಯ ಪಂಚಾಯತ್ಗಳೆಲ್ಲ ಮಾಡಿದ್ವಿ ನಾವು, ಇವರೆಲ್ಲ ನಾವು ಕೊಡಿಸಿದ್ರಲ್ಲ ಎಲ್ಲ ಸೇರಿ ಮಾಡಿದ್ವಿ. ನಾಳೆ ಕೊಡ್ತೀನಿ ನಾಳೆ ಕೊಡ್ತೀನಿ ಅಂದ್ಕೊಂಡು ತಳ್ಕೊಂಡೇ ಬಂದ, ಇಷ್ಟು ದಿನಾನು ತಳ್ಬಿಟ್ಟ.
ಏನು ಮಾಡಿಲ್ಲ.
ಈಗ ಅದನ್ನ ಈಗ ಇನ್ನು ಕೆಲವೇ ದಿನಗಳಲ್ಲಿ ಸಮಸ್ಯೆ ಇತ್ಯರ್ಥ ಆದ್ರೆ ಆದಂಗೆ, ಇಲ್ಲಾಂದ್ರೆ ಇವ್ರ ಸಮಸ್ಯೆ ಇತ್ಯರ್ಥ ಆಗೋ ತನಕ ಚನ್ನಬಚ್ಚೇಗೌಡರ ಮನೆ ಮುಂದೆ ಕುತ್ಕೊಂಡು ಹೋರಾಟ ಮಾಡ್ತಾರೆ.
ಇನ್ನೊಂದು ಸಂದೇಶ್, ಈಗ ಈ ಯಾರು ಈ ಬ್ರೋಕರ್ ಲೀಸ್ ಕೊಟ್ಟಿದ್ದಾರೋ ಅವರು ಇದ್ರಲ್ಲಿ ಪಾರ್ಟ್ ಆಗ್ತಾರೆ.
ಹ್ಮ್ ಅದು ಅದು ಕೇಸಲ್ಲಿ ಈಗ ಈಗ ಬೇಡ, ಈಗ ಬೇಡ, ಅದು ಕೇಸು, ಅದು ಕೇಸ್ ಆದ್ಮೇಲೆ ಆಮೇಲೆ.
ಹಾಂ.
Okay, thank you.